ನನ್ನ ಹೆಸರು ಶುದ್ಧಿ ಅಂತ ಬೆಂಗಳೂರಿಂದ ಬಂದಿರೋದು ನಾನು ಇದನ್ನ ನೋಡೇ ಇರ್ಲಿಲ್ಲ ನನ್ಗೆ ಉಳ್ಳೆ ತೋರ್ಸಿದ್ದು ಶೂಟಿಂಗ್ ಹಿಂಗಿದೆ ನೋಡು ನಿಮ್ಗೆ ಬಂದ್ವಿ ನಮ್ಗೆ ಇಲ್ಲಿಗೆ ಬರೋ ರೂಟೇ ಗೊತ್ತಿಲ್ಲ ನಮ್ಗೆ ಅಮ್ಮ ನಾವು ನಂಬ್ಕೊಂಡ್ ಬರ್ತಾ ಇದೀನಿ ನನ್ಗೆ ರೂಟೆ ಗೊತ್ತಿಲ್ಲ ನೀನೇ ತೋರ್ಸ್ಬೇಕು ನನ್ಗೆ ದಾರಿನ ನ ಎಲ್ಲೂ ನಮ್ಗೆ ಅಡ್ಡ ಮಾಡ್ಲಿಲ್ಲ ಅಮ್ಮ ಕರೆಕ್ಟ್ ಆಗಿ ದಾರಿ ಕರ್ಕೊಂಡ್ ಬಂದು ಇಲ್ಲೇ ಬಿಟ್ಟು ನಮ್ಮನ್ನ ಇವಾಗ ಇಲ್ಲಿಗೆ ಬಂದ್ಮೇಲೆ ಅಣ್ಣ ನನ್ಗೆಲ್ಲ ನನ್ ನನ್ ತವ್ರ ಮೇಲೆ ಅಂತ ಎಲ್ಲ ಇದೆ

ಅಂದ್ರೆ ಮತ್ತೆ ಬಿಟ್ಟು ನೋಡೋಣ ಇಲ್ಲ ನೀವೇ ಬೇಕು ನಮ್ಗೆಲ್ಲ ನೀವಿಲ್ಲ ಅಂದ್ರೆ ನಮ್ಗೆ ಏನು ಆಗದೆ ಇಲ್ಲ